ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋ ಒಳಗೆ ನಿಮ್ಮ ಜೊತೆ ನಾನು ಸ್ಪೈಸಿ ಚಟ್ಪಟ ಆಲೂ ಭುನಾ ಮಸಾಲಾನ ಮಾಡೋದು ತೋರಿಸ್ಕೊಡತ್ತನ್ರಿ. ಈ ವಿಧಾನದೊಳಗೆ ಒಂದು ಸಲ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತಿ aloobhunamasala. ಬರೀ ಹಂಗಿದ್ರೆ ಇದನ್ನು ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ಒಂದು ಕಪ್ ಆಗುವಷ್ಟು ಇಲ್ಲಿ ಚಲೋ ತಂಗ ಮೊಸರನ್ನ ಬೀಟ್ ಮಾಡಿ ತೊಗೊಂಡನ್ರಿ. ಒನ್ ಟೀ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿ, ಒನ್ ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಹಂಗೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರ್ಶಿಣ ಪುಡಿ ಹಾಕಿ ಚಲೋ ತಂಗ ಬೀಟ್ ಮಾಡಿಬಿಟ್ಟು ಸೈಡಲ್ಲಿ ಇಟ್ಕೊಳ್ಬೇಕ್ರಿ. ಇದಕ್ಕೆ ಬೇಕಾಗಿರುವಂಥ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದ್ರೆ ಆಲೂಗಡ್ಡೆ ತೊಗೊಂಡನ್ರಿ. ಇಲ್ಲಿ ಬಾಯ್ಲ್ ಮಾಡಿಬಿಟ್ಟು ಮೂರು ಮೀಡಿಯಮ್ ಸೈಜ್ ಇರುವಂಥ ತೊಗೊಂಡನ್ರಿ. ಅದನ್ನು ಮೀಡಿಯಮ್ ಸೈಜ್ ಪೀಸ್ ಒಳಗೆ ಕಟ್ ಮಾಡಿ ಇಟ್ಕೊಂಡನ್ರಿ. ಹಂಗೆ ಇಲ್ಲಿ ಉಳ್ಳಾಗಡ್ಡಿ ಎರಡು ತೊಗೊಂಡನ್ರಿ, ಅದನ್ನು ಕೂಡ ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡನಿ. ಒಂದು ಮೂರು ಕ್ಯಾಪ್ಸಿಕಮ್ಮ ಅದನ್ನು ಸ್ಲೈಸಾಗಿ ಕಟ್ ಮಾಡಿ ತೊಗೊಂಡನ್ರಿ. ಒಂದು ಕಡಾಯಿ ಒಳಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಮೊದಲಿಗೆ ಉಳ್ಳಾಗಡ್ಡಿ ಮತ್ತು ಕ್ಯಾಪ್ಸಿಕಮ್ನ ಫ್ರೈ ಮಾಡ್ಕೊಳ್ಬೇಕ್ರಿ ಒಂದು ನಿಮಿಷ. ಗ್ಯಾಸ್ನ ನಾನು ಲೋ ಫ್ಲೇಮ್ ಒಳಗೆ ಇಟ್ಕೊಂಡನ್ರಿ. ಜಾಸ್ತಿ ಸಾಫ್ಟಾಗಿ ಫ್ರೈ ಮಾಡ್ಕೊಳ್ಬಾರ್ದು ರೀ, ಸ್ವಲ್ಪ ಕ್ರಂಚಿ ಆಗಿರ್ಬೇಕು. ಇವಾಗ ನೋಡಿರಿ ಇದು ಫ್ರೈ ಆಗೈತಿ ಒಂದು ನಿಮಿಷ. ಇದಕ್ಕೀಗ ಆಲೂಗಡ್ಡೆ ಬೇಯಿಸಿರುವಂಥದ್ದನ್ನ ಸೇರಿಸ್ಕೊಳತ್ತನ್ರಿ. ನೀವೇನಾರೇ ಜಾಸ್ತಿ ಮಾಡೋ ಹತ್ತಿದ್ರೆ ಇದನ್ನೆಲ್ಲ ಕ್ವಾಂಟಿಟಿನೂ ಡಬಲ್ ಮಾಡಿಕೊಡ್ರಿ. ಈಗ ಇದಕ್ಕೆ ಒನ್ ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಚಾಟ್ ಮಸಾಲಾನ ಹಾಕ್ಕೊಂಡೇನ್ರಿ. ಚಾಟ್ ಮಸಾಲ ಹಾಕೋದ್ರಿಂದ ಟೇಸ್ಟ್ ಮಸ್ತ್ ಬರ್ತೈತೆ ರೀ. ಈಗ ಇದನ್ನು ನೋಡಿರಿ, ಆಲೂಗಡ್ಡೆ ಹಾಕಿದ ಮೇಲೇನು ಜಸ್ಟ್ ಒಂದು ನಿಮಿಷ ಹೈ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೊಳ್ಬೇಕಾಗ್ತೈತೆ ರೀ. ಈಗ ನೋಡಿರಿ ಎಲ್ಲನೂ ಚಲೋ ತಂಗೆ ಮಿಕ್ಸ್ ಮಾಡಿಬಿಟ್ಟು ಫ್ರೈ ಮಾಡ್ಕೊಂಡನಿ. ಈಗ ಫ್ರೈ ಮಾಡಿರುವಂಥದ್ದನ್ನ ಎಲ್ಲನೂ ಒಂದು ಪ್ಲೇಟ್ ಒಳಗೆ ತೆಗೆದು ಇಟ್ಕೊಳತ್ತನ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಟೇಸ್ಟ್ ಇರ್ತೈತೆ ರೀ. ಒಂದು ಸಲ ನೀವು ಮಾಡಿದ್ರೆ ಸಾಕ್ರಿ, ಮತ್ತು ಮತ್ತು ಒಂದು ಸಲ ಮಾಡಿ ತಿನ್ಬೇಕು ಅನ್ನಿಸ್ತೈತಿ, ಅಷ್ಟು ಮಸ್ತಾಗಿರ್ತೈತಿ. ಈಗ ನೋಡಿರಿ ಒಂದು ಪ್ಲೇಟ್ ಒಳಗೆ ತೆಗೆದಿಟ್ಮೇಲೆ ಇದೇ ಕಡಾಯಿ ಒಳಗನ ಮತ್ತು ಸ್ವಲ್ಪ ಎಣ್ಣೆ ಹಾಕೊಂಡನ್ರಿ. ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಕಾದ್ಮೇಲೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕೇನ್ರಿ. ಎರಡು ಹಸಿಮೆಣ್ಸಿಕಾಯಿನ ಕಟ್ ಮಾಡಿಬಿಟ್ಟು ಹಾಕೇನ್ರಿ. ಒಂದು ಅರ್ಧ ಇಂಚ್ ಆಗುವಷ್ಟು ಹಸಿ ಶುಂಠಿ ಮತ್ತು ಒಂದು ಆರು ಬೆಳ್ಳುಳ್ಳಿ ಪೀಸ್ನ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡನ್ರಿ. ಈಗ ಇದನ್ನು ಜಸ್ಟ್ ಒಂದು ಎರಡು ಸೆಕೆಂಡು ಫ್ರೈ ಮಾಡ್ಕೊಳ್ಬೇಕ್ರಿ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಟೇನಿ ಗ್ಯಾಸ್ನ. ಈಗ ನೋಡಿರಿ ಇದೆಲ್ಲನೂ ಫ್ರೈ ಆಗೈತಿ, ಹಂಗೆ ಹಸಿ ವಾಸನೆನೂ ಸ್ವಲ್ಪ ಹೋಗೈತಿ. ಇದಕ್ಕೀಗ ಇಲ್ಲಿ ಒಂದು ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕೊಳತ್ತನ್ರಿ. ಉಳ್ಳಾಗಡ್ಡಿ ಎಲ್ಲನೂ ಚಲೋ ತಂಗ ಫ್ರೈ ಮಾಡ್ಕೊಳ್ಬೇಕ್ರಿ. ಇಲ್ಲಿ ಲೈಟ್ ಪಿಂಕಿಶ್ ಕಲರ್ ಆಗೋ ರೀತಿ ನಾನು ಫ್ರೈ ಮಾಡ್ಕೊಂಡನ್ರಿ. ಯಾರೆಲ್ಲ ಚಾನಲ್ ಹೊಸದಾಗಿ ನೋಡತ್ತೀರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡಿರಿ. ಈ ಮುಖಾಂತರನೂ ಹೆಚ್ಚಿನ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೇನೆ ರೀ. ಹಂಗೆ ಇಲ್ಲೇ ಒಂದು ಮೀಡಿಯಮ್ ಸೈಜ್ ಟೊಮ್ಯಾಟೊನ ಪ್ಯೂರಿ ಮಾಡಿ ಹಾಕೋಣನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳತ್ತನ ನೋಡ್ರಿ. ಈಗ ಟೊಮ್ಯಾಟೊದ ಹಸಿ ವಾಸನೆ ಪೂರ್ತಿ ಚಲೋ ತಂಗೆ ಹೋಗ್ಬೇಕ್ರಿ. ಅಲ್ಲಿವರೆಗೆ ಇದನ್ನೆಲ್ಲಾನು ಚಲೋ ತಂಗೆ ಫ್ರೈ ಮಾಡ್ಕೊಳ್ಬೇಕಾಗ್ತದೆ ನೋಡ್ರಿ. ಇವಾಗ ಪೂರ್ತಿ ಹಸಿ ವಾಸನೆ ಹೋದ್ಮೇಲೆ ಮೊಸರೊಳಗೇನು ಮಸಾಲೆ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ವಲ್ರಿ, ಅದನ್ನು ಹಾಕೊಳತ್ತೀನಿ. ಮೊಸರು ಹಾಕ್ಬೇಕಂದ್ರೆ ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಡ್ರಿ, ಇಲ್ಲಾಂದ್ರೆ ಗ್ಯಾಸ್ನ ಆಫ್ ಮಾಡಿಕೊಡ್ರಿ. ಇವಾಗಷ್ಟೇ ಇದನ್ನು ಚಲೋ ತಂಗ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡನ್ರಿ. ಮತ್ತು ಇದನ್ನು ಜಸ್ಟ್ ಈಗ ಒಂದು ನಿಮಿಷ ಮುಚ್ಚಿ ಇಡಾತನ್ರಿ. ಪೂರ್ತಿ ಎಲ್ಲ ಮಸಾಲೆ ಚಲೋ ತಂಗ ಫ್ರೈ ಆಗಲಿ, ಸೈಡ್ ಎಲ್ಲ ಎಣ್ಣೆ ಚಲೋ ತಂಗೆ ಬಿಟ್ಕೊಂಬರಲಿ ಅಂಥೇಳಿ. ಈಗ ನೋಡಿರಿ ಒಂದು ನಿಮಿಷ ಆಗೈತಿ.
ಪ್ಲೇಟ್ನ ತೆಗೆದುಬಿಟ್ಟು ಇದಕ್ಕೆ ಸ್ವಲ್ಪ ನಾನು ಒಂದು ಅರ್ಧ ಬಟ್ಲಾಗುವಷ್ಟು ನೀರನ್ನ ಹಾಕ್ಕೊಳತ್ತೇನೆ. ಯಾಕಂದ್ರೆ ಆಲ್ರೆಡಿ ಎಲ್ಲ ಕ್ಯಾಪ್ಸಿಕಮ್ ಮತ್ತು ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಂಡೇವ್ರಿ. ಆಲೂಗಡ್ಡೆ ಎಲ್ಲನೂ ಕುದಿಸ್ಬಿಟ್ಟು ಮತ್ತು ಫ್ರೈ ಮಾಡ್ಕೊಂಡೇವು. ಪೂರ್ತಿಯಾಗಿ ಎಲ್ಲ ಚಲೋ ಆಗಿ ಮೆತ್ತಗಾಗಿರ್ತಾವೆ. ಈಗ ಇದಕ್ಕೆ ಎಷ್ಟು ಬೇಕಂತೇಳಿ ನೋಡ್ಕೊಂಡ್ಬಿಟ್ಟು ನೀರನ್ನ ಸೇರಿಸ್ಕೊಳ್ಬೇಕಾಗ್ತೈತೆ ರೀ. ನೀರು ಹಾಕಿದ ಮೇಲೆ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಜಸ್ಟ್ ಇದನ್ನು ಅಷ್ಟೇ ಒಂದು ನಿಮಿಷ ಮುಚ್ಚಿ ಇಟ್ಟೇನಿ ರೀ. ಈಗ ಒಂದು ನಿಮಿಷ ಆದಮೇಲೆ ಇದನ್ನು ಚಲೋ ತಂಗೆ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಇವಾಗ ಏನೈತಲ್ರಿ ಫ್ರೈ ಮಾಡಿಟ್ಟಿರುವಂಥ ಆಲೂಗಡ್ಡೆ, ಕ್ಯಾಪ್ಸಿಕಮ್ಮು, ಉಳ್ಳಾಗಡ್ಡಿ ಎಲ್ಲನೂ ಸೇರಿಸ್ಕೊಳತ್ತೇನೆ ರೀ. ಈಗ ಇದಕ್ಕೆ ನಾನು ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹಾಕ್ಕೊಳತ್ತೇನೆ. ಗರಂ ಮಸಾಲ ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಒಂದು ಸಲ ಉಪ್ಪು ಖಾರ ಎಲ್ಲ ಸರಿ ಐತಿಲ್ಲ ಅಂತೇಳಿ ಟೇಸ್ಟ್ ಮಾಡಿರಿ. ಇದು ಪೂರ್ತಿ ತೆಳುವಾಗಿ ಗ್ರೇವಿ ಬರಂಗಿಲ್ಲ ರೀ, ಈ ರೀತಿಯಾಗಿ ತಿಕ್ಕಾಗೆ ಇರ್ತೈತಿ. ಇದನ್ನು ನೋಡಿರಿ ಎಲ್ಲನೂ ಮಿಕ್ಸ್ ಮಾಡಿದ್ಮೇಲೆ ಲಾಸ್ಟ್ ಫೈನಲಾಗಿ ಒಂದು ನಿಮಿಷ ಮುಚ್ಚಿಟ್ರೆ ಆಯ್ತು ನೋಡಿರಿ. ಈಗ ನೋಡಿರಿ ಒಂದು ನಿಮಿಷ ಆಗೈತಿ. ನಾನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೇರಿಸಿದ್ರೆ aloobhunamasala ರೆಡಿ ಆಗ್ತೈತೆ ರೀ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ. ಖಂಡಿತವಾಗ್ಲೂ ನೀವು ಒಂದು ಸಲ ಟ್ರೈ ಮಾಡ್ತೀರ ಅಂತ ತಿಳ್ಕೊತೇನೆ ರೀ. ಈ aloobhunamasala ಚಪಾತಿ, ದೋಸೆ, ಪೂರಿಗೆ, ಪರಾಟಾಗ ಎಲ್ಲದಕ್ಕೂ ಸೂಪರಾಗಿರ್ತೈತೆ ರೀ. ಬಿಸಿ ಬಿಸಿ ಅನ್ನಕ್ಕೂ ಹಾಕ್ಕೊಂಡು ತಿನ್ಬೋದು ರೀ. ನೀವು ಖಂಡಿತವಾಗ್ಲೂ ಈ ರೆಸಿಪಿನ ಟ್ರೈ ಮಾಡಿರಿ ಅಂತ ಹೇಳ್ತೇನೆ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊತೇನೆ ರೀ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಈ ವಿಡಿಯೋಗಳನ್ನ ಶೇರ್ ಮಾಡಿರಿ, ಇನ್ನೂ ಹೆಚ್ಚಿನ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೇನೆ ರೀ. ಮತ್ತೆ ಸಿಗ್ತೀನಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ಎಲ್ಲರಿಗೂ thank you so much for watching.